ಈಗಳಮ್ಮ ಹೊಲನೆಲ್ಲ ನಾವು ಮಾರ್ಬಿಡೋಣ ಅಂತ ಇದ್ದೀನಿ ಸುಮ್ಮನೆ ಅತ್ತ. ಹೊಲ ಎಲ್ಲ ಮಾರ್ಬಿಟ್ಟತ್ತ ಸುಮ್ಮನೆ ಅಲ್ಲಿ ಹೋಟ್ಲಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹೊಲ ಇದ್ದರೆ ಅಲ್ಲಿ ಮಾಡಬೇಕು. ಇವಾಗ ಯಾರು ಮಾಡ್ತಾರೆ? ಹೊಲ್ದಾಗೆ ಯಾರು ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ. ಅದಕ್ಕೇ ಸುಮ್ಮನೆ ಆ ಹೊಲಕ್ಕೆ ಏನು ಸುಮ್ಮನೆ ಬಂಡವಾಳ ಹಾಕೋದು. ಆ ಬೋರ್ನಾಗ ಬೇರೆ ನೀರು ಎಷ್ಟು ಬೋರ್ ಹಾಕ್ಸಿದ್ರು ನೀರು ಬಿಡಲ್ಲ ಹೊಲ್ದೊಳಗೆ. ಅದಕ್ಕೇ ನಮ್ಮದೇನು ಐತೆ ಹೊಲ ಅದಿರಲಿ, ಹಾಂ, ಅಲ್ಲಿರೋದ ಮಾರೋದು. ಅಲ್ಲಿಗೆ ಹೋಗಲ್ಲ ಬಡ್ಕೊಂಬಲ್ಲ ಅತ್ಲಾಗೆ ಸುಮ್ಮನೆ ಅದು ಮಾರಿ ಯಾವ್ದನ್ಕನ ಬಂಡವಾಳ ಹಾಕಿ ಸುಮ್ಮನೆ ದುಡ್ಕೊಂಬಂದು ನೋಡಬೇಕು. ಹೊಲ್ದಾಗ ಏನು ಮಾಡೋಣ? ಅಡಿಕೆ ಗಿಡ ಎಲ್ಲ ಇಲ್ಲಿ ಇಕ್ಕಿದೀವಿ, ಇಲ್ಲೆಲ್ಲ ನೀರು ಬರ್ತವೆ, ಸಾಕತ್ತಿಲ್ಲೇನು. ಅದಕ್ಕೆ ಅಲ್ಲದೆಲ್ಲ ಮಾರ್ಬಿಡೋಣ ಅಂತ ಇದ್ದೀನಿ.
ಕಣ್ಮಮ್ಮ, ಆ ಜಾಗ ಕೊಡ್ತೀವಿ ಅಂದ್ರಲ್ಲ, ಕೇಳಿ ಯಾರಿಗೂ ಕೊಡಬೇಡ್ರಿ, ನಮಗೆ ಕೊಡ್ರಿ ಅಂತೇಳಿ ಒಂದಿಷ್ಟು ಹೆಚ್ಚಾಗಿ ದುಡ್ಡು ಕೊಟ್ಟು ನಾವೇ ಮಾಡ್ಕೋಬೇಕು. ಒಂದಿಟ್ಟು ಸ್ಯಾನೆ ದುಡ್ಡು ಕೊಡು. ಇಷ್ಟು ಸ್ಯಾನೆ ದುಡ್ಡು ಕೊಟ್ಟರೆ ಅವರೆಲ್ಲ ಮಾಡಿಕೊಡ್ತಾರೆ.
ಸರಿ ಆಯ್ತು ಹೇಳು, ಹಂಗೆ ಮಾಡ್ತೀನಿ. ಒಂದಿಷ್ಟು ಹೆಚ್ಚಾಗಿ ದುಡ್ಡು ಕೊಟ್ಬಿಟ್ಟು ಮಾಡ್ಕೊಂಡು ಕೊಡ್ತೀನಿ. ಒಟ್ನಲ್ಲಿ ಬುದ್ಧಿವಂತಿಕೆಯಿಂದನ ನೀವು ಮಾಡ್ಕೊಂಡು ಹೋಗ್ರಮ್ಮ.
ಸರಿ ಆಯ್ತು ಮಾವ. ನೀವು ಹೆಂಗೆ ಹೇಳ್ತೀರೋ ಹಂಗೆ, ನಂದು ಏನಿಲ್ಲ. ನೀವು ಮಾಡಿಕೊಟ್ರೆ ನಾವು ಅದಕ್ಕೆ ನೀವು ಮಾಡಿಕೊಟ್ಟಿರೋ ತಕ್ಕನಂಗೆ ನಾವು ಕಷ್ಟಪಟ್ಟು ದುಡಿತೀವಿ. ನೀವು ಮಾಡಿಕೊಟ್ಟಿದ್ದೀರಾ ಅಂದಮೇಲೆ ಅದಕ್ಕೊಂದು ಗೌರವ ಕೊಡಬೇಕು.
ಹಾಂ, ಹೋಟ್ಲು ಮಾಡ್ಕೊಡೋ ಜವಾಬ್ದಾರಿ ನಂದು, ನಾನು ಮಾಡ್ಕೊಡ್ತೀನಿ, ನೀನು ತಲೆ ಕೆಡಿಸ್ಕೊಬೇಡ. ಮಾಡ್ಕೊಂಡು ಹೋಗ್ರಿ. ನೀನು ಲವ ಇಬ್ಬರೂ ಜವಾಬ್ದಾರಿಯಿಂದನ ಜವಾಬ್ದಾರಿ ತಗೊಂಡು ಈಗ ನಾವೇ ಬಂಡವಾಳ ಹಾಕಿದ್ದೀವಿ ಎಂಬ ಥರ ನೀವು ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಹ್ಞೂ ಬಿಡು, ಯಾರೋ ಹಾಕ್ಯವ್ರತ್ತ ಅವರು ಹಾಕ್ಯವ್ರೆ, ಅವ್ರು ಇದು ಮಾಡ್ಕೊಂತಾರೆ, ಅವೆಲ್ಲ ಬೇಡ. ನಾವು ಬಂಡವಾಳ ಹಾಕಿದ್ದೀವಿ ಅಂತ ನೀವೇ ನೋಡ್ಕೊಳ್ರಿ. ಎಲ್ಲ ಆದಾಯ ನಷ್ಟ ಲಾಭ ನಷ್ಟ ಎಲ್ಲ ನಿಮ್ಮದೇನೆ.
ಅಯ್ಯೋ, ಇದೇನಿದು ಯಾತ ಹೋಟ್ಲು ಅಂತ ಹೇಳ್ತಾ ಇದ್ದಾರೆ? ಇವರು ಹೋಟ್ಲು ಮಾಡ್ತಾರಾ? ನಮ್ಮಮ್ಮ ನೋಡಿ ಅದೇ ಹೋಟ್ಲು ಮಾಡ್ತಾ ಇದ್ದಾರೇನೋ ಅನ್ನಿಸ್ತೈತೆ ಇವರು. ಅದೇ ನಮ್ಮಮ್ಮ ಮಾಡ್ತಾ ಇರೋದು ನೋಡಿ ಇವಾಗ ಇವರಿಗೆ ಹೋಟ್ಲು ಮಾಡಬೇಕು ಅಂತ ಅನ್ಸಿರ್ಬೇಕು. ನಮ್ಮಮ್ಮ ಮಾಡ್ತಾ ಇರೋದು ನೋಡಿ. ಸರಿ ಆಯ್ತು ಮಾವ, ನೀವು ಮಾಡ್ಕೊಡೋದೆಚ್ಚ ನಾವು ಮಾಡೋದೆಚ್ಚ. ಮಾಡ್ತೀವಿ ಹೇಳು, ಮಾಡ್ತೀವಿ. ಅಲ್ಲೇನೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಒಳ್ಳೆ ಜಾಗ, ಒಳ್ಳೆ ಜಾಗನೇ ಸಿಕ್ಕೈತೆ. ಸುಮ್ಮ ಮಾತಾಡ್ಕೊಂಡು ಬೇಗ ಮಾಡಿಬಿಡೋಣ. ಈ ಶ್ರಾವಣಕ್ಕೆ ಸ್ಟಾರ್ಟ್ ಮಾಡಿಬಿಡೋಣ.
ಹಂಗೆ ಮಾಡೋಣ. ಹ್ಞೂ, ಎಲ್ಲ ಮಾತಾಡ್ಕೊಬಿಡೋಣ. ಮಾತಾಡ್ಕೊಬಿಟ್ಟು ಶ್ರಾವಣಕ್ಕೆ ಮಾಡ್ಬಿಡೋಣ. ಶ್ರಾವಣಕ್ಕೆ ಮಾಡಿದ್ರೆ ಸಾಕು. ಇವಾಗ ಇಷ್ಟು ದಿವಸ ಇದ್ದು ಇವಾಗ ಆಷಾಢದಾಗ ಯಾಕೆ ಕೈ ಹಾಕಣ? ಆಷಾಢದಾಗ ಏನು ಕೆಲಸನೂ ಈಗ ಏನಾಗಲ್ಲ. ಆದ್ರೂ ಒಂದು ಅದು ಎಂಬುದು ಪದ್ಧತಿ ಎಂಬುದು ಮಾಡ್ಕೊಂಬಂದಾರ ಮೊದ್ಲಿಂದಲೂ. ಆಷಾಢದಾಗೆ ಏನೋ ಒಂದು ಶುಭ ಕಾರ್ಯ ಮಾಡೋದಾಗಲಿ, ಏನೇ ಒಂದು ಈಗ ಹೊಲ ಜಮೀನು ಏನೇ ಪ್ರತಿಯೊಂದು ಏನೇ ಮನೆ ಕಟ್ಟೋದಾಗಿರ್ಬೋದು, ಮನೆ ಕೀಳೋದಾಗಿರ್ಬೋದು, ಏನೇ ಆಗಿರಲಿ, ಒಟ್ಟಿನಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ, ಶುಭ ಕಾರ್ಯ ಮಾಡ್ತಾಯಿದ್ದೀವಿ ಅಂತಂದರೆ ಅದನ್ನು ಆಷಾಢ ಅಂತ ಹೇಳಿ ಏನೂ ಮಾಡೋದಿಲ್ಲ, ಮುಟ್ಟಕ್ಕೆ ಹೋಗಲ್ಲ. ಶ್ರಾವಣ ಬರ್ಬೇಕು. ಶ್ರಾವಣ ಅಂದರೆ ಒಳ್ಳೆಯ ಇದು. ಅದಾಗಲೇ ನಮ್ಮ ಜನಗಳಿಗೆ ಮೈಂಡ್ ಸೆಟ್ಟಾಗಿ ಬಂದ್ಬಿಟ್ಟೈತೆ ಮೈಂಡ್ನಾಗ. ಇದಾದರೆ ಒಳ್ಳೆಯದು, ಇದಾದರೆ ಕೆಟ್ಟದ್ದು, ಮತ್ತು ಕೆಟ್ಟದ್ದಾಗುತ್ತೆ, ಹಂಗೆ ಹಿಂಗೆ ಅಂತ ಏನಾನ ಯೋಚನೆ ಮಾಡ್ತಾರೆ. ಯಾಕೆ ಇಷ್ಟು ದಿನ ಇದೀವಿ, ಶ್ರಾವಣಕ್ಕೆ ಸ್ಟಾರ್ಟ್ ಮಾಡೋಣ ಬಿಡು.
ಅಯ್ಯೋ, ಇದು ಒಳ್ಳೆ ನನಗೆ ಸಮಾಸ ಆತಲ್ಲಪ್ಪ. ಸುಪ್ಪಿಯಕ್ಕ, ಸುಪ್ಪಿಯಕ್ಕ, ಏನೇ? ಹಾಂ, ಅವ್ರೇನೋ ಮಾತಾಡ್ತಾ ಇದ್ದಾರೆ ಅಲ್ಲಿ. ಯಾಕೀಗ ಇಲ್ಲಿ ನಿಂತ್ಕೊಂಡಿದ್ದೀರಾ? ಪುಣ್ಯ ಬಾ.
ಸುಮ್ಮನೆ ನಿನ್ಕಂಡ್ವಿ ಕಣಮ್ಮ ನಾನು ಪುಣ್ಯ ಮಾತಾಡ್ತಾ. ಇನ್ನೇನು ಇವಾಗ ಆಷಾಢ ಅಲ್ಲಮ್ಮ, ಅದಕ್ಕೆ ಶ್ರಾವಣಕ್ಕೆ ಹೋಟ್ಲು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹೇಳ್ತಿದ್ದೆ. ಹೋಟ್ಲು ಸ್ಟಾರ್ಟ್ ಮಾಡೋಣ ಹೇಳು. ಇವಾಗ ಅಮಾವಾಸ್ಯೆ ಆಗ್ತಿದ್ದಂಗೆ ಸ್ಟಾರ್ಟ್ ಮಾಡ್ಬೋದು, ಆಷಾಢ ಮುಗಿತೈತಿ.
ನಾನು ಹೋಟ್ಲು ಮಾಡ್ತೀವಿ ಅಂತೇಳಿ ಮಾತಾಡ್ತಿದ್ರು. ಆ ವರ್ಷ ಮಾವನನ್ನು ಪುಣ್ಯ. ಅದಕ್ಕೆ ಏನಪ್ಪ ಇದು ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ ನನಗೆ ಆಶ್ಚರ್ಯ. ಮುನಿ ನಾನು ಹೇಳೋಣ ಅಂತ ಇದ್ದೆ. ಇಲ್ಲಿ ನೋಡಿಲಿ, ಅವರು ಹೋಟ್ಲು ಮಾಡ್ತಾರಂತೆ, ನಿಮ್ಮ ವಿರುದ್ಧವಾಗಿ ಮಾತಾಡ್ತಾ ಇದ್ರು. ನಾನು ರಾತ್ರಿ ಕೇಳಿಸ್ಕೊಂಡೆ, ಅಲ್ಲಿ ಕುತ್ಕೊಂಡು ಕೇಳಿಸ್ಕೊಂಡೆ. ನಿಮ್ಮ ಹೋಟೆಲ್ ಐತಲ್ಲ, ನಿಮ್ಮ ಹೋಟೆಲ್ಲು, ಅದ್ರ ಎದುರುಗಡೆನೇ ಒಂದು ಹೋಟ್ಲು ಮಾಡ್ತಾರಂತೆ. ಅದ್ರ ಎದುರುಗಡೆನೇ ಹೋಟ್ಲು ಮಾಡಿ ಚೆನ್ನಾಗಿ ನಾವು ದುಡ್ಡು ಮಾಡ್ತೀವಿ ನೋಡು, ಅವ್ರಿಗೆ ಎದ್ದು ಹೋದಂಗೆ ಹೆಂಗೆ ಮಾಡ್ತೀವಿ, ಅದಕ್ಕಿಂತ ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿ ಹೊಟ್ಟೆ ಉರ್ಕೊಂತಿದ್ರು ಕಣೇ. ಅದಕ್ಕೆ ಹೆಂಗೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ ನಾನು ರಾತ್ರಿ ಕೇಳಿಸ್ಕೊಂಡಲ್ಲಿ ಮಾತಾಡ್ತಾಯಿದ್ರು. ಪುಣ್ಯನೂ ಋತು, ಅಜಯಮ್ಮ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ರು ಕಣಿ. ಏನು ನನ್ನ ಮಕ್ಕಳು ಏನೂ ಮಾಡಿಲ್ಲ ಅಂತಾರೆ. ಹ್ಞೂ, ಮಾಡಿ ತೋರಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳಿ ಅವಳು ಜಯಮ್ಮ ಏನೇನೋ ಬಿಲ್ಡಪ್ ಕೊಡ್ತಾಯಿದ್ಲು. ಹ್ಞೂ, ಅವಳು ಜೈ ಹೇಳ್ತಾ ಇದ್ಲು, ಏ ನೀನು ಇಲ್ಲಿ ನೋಡಿಲೆ, ಹಿಂಗೆ ಮಾತಾಡ್ತಿದ್ರು ಗೊತ್ತೇ, ನಿಮ್ಮ ಥರ ನಾವು ಹೋಟ್ಲು ಮಾಡಬೇಕು ಅಂತ ಇದ್ದಾರೆ ಅವರು. ಹೌದೇನು? ಹಾಂ, ನೋಡಿ, ವಿಷಯ ಗೊತ್ತೇ ಇರಲಿಲ್ಲ. ನಮ್ಮ ಅಮ್ಮಂತ ಹೇಳಬೇಕು ಈ ವಿಷಯನ. ಸುಪ್ಪಿಯಕ್ಕ, ಜಲ್ದಿ ಹೋಗಿ ನಮ್ಮ ಅಮ್ಮಗೆ ಈ ವಿಷಯ ಹೇಳಲೇಬೇಕು. ನಮ್ಮ ಅಮ್ಮಗೆ ಈ ವಿಷಯ ಹೇಳಿದ್ರೆ ಆಮೇಲೆ ಏನೋ ಒಂದು ಮಾಡುತ್ತೆ. ಅಲ್ಲ, ನಾವಿರೋ ಬರೋ ದುಡ್ಡೆಲ್ಲ ಕಟ್ಟಿ ಇವಾಗ ನಮ್ಮಮ್ಮ ಏನು ನಮ್ಮಪ್ಪ ಏನು ಬಿಡಿಸ್ಕೊಂಬಂದಿದ್ದೀನಿ. ಎಷ್ಟು ದುಡ್ಡಾಯಿತು ಗೊತ್ತೇ? ಎಷ್ಟೊಂದು ದುಡ್ಡು ಕಟ್ಬಿಟ್ಟು ಬಿಡಿಸ್ಕೊಂಬಂದಿದ್ದೀನಿ. ಅಲ್ಲ, ಇವಾಗ ಇವರು ಎಲ್ಲಿಂದ ತರ್ತಾರೆ, ಎಲ್ಲಿಂದ ಮಾಡ್ತಾರೆ? ಅಲ್ಲ, ಇವ್ರು ಮಾಡ್ತಾರಾ? ಏ, ಮಾಡಲ್ಲ ಅನಿಸುತ್ತೆ. ಹ್ಞೂ, ಎಲ್ಲ ಮಾತಾಡ್ತಿದ್ರು. ಮಾಡ್ಬೋದು ಕಣೆ, ನಿಮ್ಮ ವಿರುದ್ಧವಾಗಿ ಮಾಡಬೇಕು ಅಂತ ಅಂದ್ಕೊಂಡವ್ರೆ. ಈ ವಿಷಯ ಫಸ್ಟ್ ನಿಮ್ಮ ಅಮ್ಮನಿಗೆ ತಿಳಿಸ್ಬಿಡು. ಹ್ಞೂ, ಅದೇನಾದರೂ ಮಾಡಿಬಿಟ್ಟು ಅದನ್ನೇನಾದರೂ ಮಾಡೋದು ಕೇಳು. ಹ್ಞೂ, ಅದ್ರ ಹೋಟ್ಲು ಮಾಡಬಾರ್ದು. ಫಸ್ಟ್ ನಿಮ್ಮ ಅಮ್ಮನಿಗೆ ತಿಳಿಸಿ, ಈ ವಿಷಯನ ತಿಳಿಸ್ಲೇಬೇಕು. ಏನು ಮಾತಾಡೋದಿದ್ರು ಮನೆ ಹತ್ರ ಮಾತಾಡಬೇಕು ಚಿಕ್ಕಪ್ಪ. ಬನ್ನಿ. ಹ್ಞೂ, ಇಲ್ಲಿ ಯಾಕೆ ನಿಂತ್ಕೊಂಡಿದ್ದೀರಾ ನೀವು? ಮನೆ ತಕ್ಕ ಬರ್ರಿ.
ಏ ಬಿಡಮ್ಮ, ಏನು ಯಾರಿಗೇನು ಹೆದರ್ಕೊಂಬದಿಲ್ಲ, ಏನೋ ಗೊತ್ತಾಗಲಿ ಅಂತಲೇ ಮಾತಾಡೋದು. ಹ್ಞೂ, ನೀವೇನು ತಲೆ ಕೆಡಿಸ್ಕೋಬೇಡ, ಪುಣ್ಯನ ಮಾಡಿ ನಾನು ಮಾಡ್ಕೊಡ್ತೀನಿ. ನೀವಿಬ್ಬರು ಚೆನ್ನಾಗಿ ದುಡ್ದು ಹಾಕೊಳ್ರಿ ಅಷ್ಟೇ. ಹ್ಞೂ, ನನಗೆ ಹೆಂಗೆ ಮಾಡಬೇಕು ಅನ್ನೋದು ಗೊತ್ತೈತೆ, ನಾನು ಮಾಡ್ತೀನಿ, ತುಂಬ ಹೈಟೆಕ್ಕಾಗೆ ಮಾಡ್ತೀನಿ, ಸರಿನಾ? ನೀವು ಚೆನ್ನಾಗಿ ದುಡ್ಕೊಳ್ರಿ ಅಷ್ಟೇ. ಚೆನ್ನಾಗಿ ದುಡ್ಕೊಂಬದು ನನಗೆ ಬೇಕಾಗಿರೋದು. ನೀವು ಚೆನ್ನಾಗಿ ದುಡ್ಕೊಂಡು ದುಡ್ಡು ಮಾಡ್ಕೊಂಡು, ಈಗಳಪ್ಪ ಈ ಅವರು ಮಾವ ಹಿಂಗೆ ಮಾಡಿಕೊಟ್ಟಿತ್ತು, ಅವ್ರ ಚಿಕ್ಕಪ್ಪ ಹಿಂಗೆ ಮಾಡಿಕೊಟ್ಟಿತ್ತು ಅಂತೇಳಿ ಈಗ ನಿನಗೆ ನಮ್ಮ ಮಾಮ ಆಗಬೇಕು, ಅವ್ರ ಮಾಮ ಮಾಡಿಕೊಟ್ಟಿತ್ತಪ್ಪ ಅಂತ ನಿನ್ಗೆ ಹೇಳ್ತಾರೆ ಯಾರಾದ್ರೂ. ಹಿಂಗೆ ಏನಾದ್ರೂ ಮಾತಾಡ್ತಾ ಇರ್ತಾರೆ. ಅದಕ್ಕೇ ಚೆನ್ನಾಗಿ ಮಾಡಿದರೆ ಒಂದು ನನಗೂ ಒಂದು ಹೆಸ್ರು ಉಳಿತೈತಿ. ಅವ್ರು ಮಾಡಿಕೊಟ್ಟಿದ್ರಂತ ಇವತ್ತು ಏ ಭಾಳ ಚೆನ್ನಾಗಿದ್ದಾರೆ ಬಿಡಪ್ಪ ಅಂತ ಹೇಳಿ ಏನೋ ನನಗೂ ಒಂಥರ ಖುಷಿ ಆಗುತ್ತೆ. ನನ್ನ ಮಕ್ಕಳು ಮುಂದೆ ಬಂದ್ರಪ್ಪ ನನ್ನ ಮಗ ಅಂತ ಹೇಳಿ ನನಗೂ ಭಾಳ ಖುಷಿ ಆಗುತ್ತೆ. ನಮ್ಮ ಋತುಗೆ ಅವಾಗ ಮಾಡಿದೆ ಲಾಸ್ ಆಗ್ಬಿಡ್ತು, ಒಂಥರ ಬೇಜಾರಾಯ್ತು ಅವಾಗ. ಅಲ್ವಾ ಋತು, ಅವಾಗ ಎಷ್ಟು ಬೇಜಾರಾಯ್ತು ಹೇಳಿ ಲಾಸ್ ಆದಾಗ?
ಹ್ಞೂ, ಅದು ಅಷ್ಟೊಂದು ವರ್ಕೌಟ್ ಆಗಲಿಲ್ಲ ಹೇಳಿ ಚಿಕ್ಕಪ್ಪ. ಆವಾಗ ಭಾಳ ಒಂಥರ ಏನೋ ಅದನ್ನು ಮಾಡೋಕ್ಕೆ, ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಹ್ಞೂ, ಅದು ಯಾಕೋ ಗೊತ್ತಿಲ್ಲ, ಅಷ್ಟೊಂದು ಇಂಟ್ರೆಸ್ಟೂ ಇರಲಿಲ್ಲ. ಅದು ಯಾಕೋ ಕೆಲಸ ಅಷ್ಟು ಅಡ್ಜಸ್ಟ್ ಆಗಲಿಲ್ಲ ಬಿಡು. ಹ್ಞೂ, ಅದ್ರ ಬಗ್ಗೆ ಆಗೋಗಿರೋದ್ರ ಬಗ್ಗೆ ಮಾತಾಡೋದೇ ಬೇಡ. ಇನ್ನು ಮುಂದೆ ಆಗೋದ್ರ ಬಗ್ಗೆ ನೋಡ್ಕೋಬೇಕು. ಹ್ಞೂ, ಪುಣ್ಯ ಇವರು ಮಾಡ್ತಾರೆ ಬಿಡು, ಒಳ್ಳೆ ಕೆಲಸದವ್ರನ್ನ ಇಟ್ಕೊಂಡು. ಅದೇ ನಾವು ಹೆಂಗೆ ಮಾಡಬೇಕು ಅಂತ ಹೇಳಿ ಹೆಂಗೆ ಪ್ಲಾನ್ ಮಾಡ್ಕೊಂಡಿದ್ದೀವೋ ಅದೇ ರೀತಿ ಮಾಡಿದ್ರೆ ಚೆನ್ನಾಗಾಗುತ್ತೆ ಚಿಕ್ಕಪ್ಪ, ನೀವು ಹೇಳ್ದಂಗೆ.
ಸರಿ ಆಯಿತು ಮಾವ, ಮಾಡ್ಕೊಂಡು ಹೋಗ್ತೀವಿ. ನೀನು ಮಾಡ್ಕೊಡೋದು ಹೆಚ್ಚೋ ಮಾಡೋದು ಹೆಚ್ಚೋ. ಸರಿ ಆಯಿತು, ಮಾಡ್ಕೊಂಡು ಹೋಗ್ತೀವಿ ಹೇಳ್ರಿ, ಮಾಡಿಕೊಡ್ರಿ. ನಾವೆಲ್ಲ ಜವಾಬ್ದಾರಿಯಿಂದನ ಮಾಡ್ಕೊಂಡು ಹೋಗ್ತೀವಿ. ಬನ್ನಿ ಹೋಗೋಣ ಮನೆ ತಕ್ಕೆ.
ಧೈರ್ಯವಾಗಿ ಮಾಡ್ಬೇಕಷ್ಟೇ. ಲಾಸ್ ಆಗುತ್ತೋ ಬಿಡುತ್ತೋ ಏನಾಗುತ್ತೋ ಗೊತ್ತಿಲ್ಲ ಮುಂದ್ಲುದು. ಧೈರ್ಯವಾಗಿರಬೇಕು, ಧೈರ್ಯ ಇರಬೇಕು ಮುಂಚೆಗೆ. ಏನು ಕೆಲಸ ಮಾಡ್ಬೇಕಂದ್ರೆ ಧೈರ್ಯ ಮುಖ್ಯ. ಧೈರ್ಯ ಇಲ್ಲದ ಏನು ಮಾಡೋಕ್ಕಾಗಲ್ಲ. ಫಸ್ಟ್ ಧೈರ್ಯವಾಗಿ ನಾವು ಮುಂದೆ ನುಗ್ಗಬೇಕು.
ನೋಡೋ ಪ್ಲ್ಯಾನಲ್ಲಿದ್ದಾರೆ, ಹೋಗ್ಬಿಟ್ಟು ಫಸ್ಟ್ ನಿಮ್ಮ ಅಮ್ಮನಿಗೆ ವಿಷಯ ಹೇಳು. ಅದಕ್ಕೂ ಕಣ್ಣು ಹಾಕವ್ರೆ. ಥೂ, ಮನೆ ಆಡ್ರು ಯಾರನ್ನ ಸ್ವಲ್ಪ ಮುಂದೆ ಬರೋದ್ರೆ ಸಹಿಸ್ಕೊಂಬಲ್ಲಕ್ಕ. ಎಷ್ಟು ಹೊಟ್ಟೆ ಉರ್ಕಮ ಅಂತ ಜನಗಳಿರ್ತಾರೆ. ಥೂ ಯಪ್ಪ, ನನಗಂತೂ ಭಾಳ ಸಿಟ್ಟು ಬರುತ್ತೆ. ಹ್ಞೂ ಯಾತಮ್ಮ, ಎಲ್ಲಿ ಮಾತಾಡ್ತಾ ಇದ್ದೀರಿ ಇಬ್ಬರಾಳು ನಿಂತ್ಕೊಂಡು? ಏ ಅಂತ ತಿಳ್ಕೊಂಡು ಬಗ್ಗೆ ಆಂಟಿ. ಇವ್ರು ಅಂತ ಮಾತಾಡ್ತಿದ್ರ, ಅದನ್ನ ಕೇಳಿಸ್ಕೊಂಡು ನನಗೆ ಸಿಟ್ಟು ಬಂತು, ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೆ. ವರ್ಷನೂ ಹೋಟ್ಲು ಮಾಡ್ತಾನಂತಮ್ಮ. ಹ್ಞೂ, ಜಯಮ್ಮ ಹೇಳ್ತಿತ್ತು, ಹೋಟ್ಲು ಮಾಡ್ತಾನೆ ಅವನು ದೊಡ್ಡದಾಗೆ ಅಂತ. ನೋಡಲ್ಲೇ ಭಾಗ್ಯ ಆಂಟಿಗೂ ಗೊತ್ತಾಗೈತೆ. ಹೋಗಿ ಫಸ್ಟ್ ಈ ವಿಷಯನ ನಿಮ್ಮ ಅಮ್ಮಗೆ ಹೇಳು. ಹ್ಞೂ, ನಿಮ್ಮ ಅಮ್ಮಗೆ ಹೇಳೆ, ನಿಮ್ಮ ಅಮ್ಮಗೆ ಹೇಳೆ, ನಾನು ಅವ್ನು ಮಾಡುತ್ತೆ. ಹ್ಞೂ, ಅವನು ಮಾಡ್ತಾನಂತ ನೋಡು. ಒಬ್ರು ಮಾವ ಒಬ್ರು ಯಾರನ ಒಂದು ಏನಾನ ಮಾಡಿ ಮುಂದುವರೆದವ್ರೆ ಅಂದ್ರೆ ಅದನ್ನೇ ಮಾಡ್ತಾರೆ ಕಣೆ ಜನ. ಹ್ಞೂ, ನಾವೇನಾದರೂ ಹೊಸ ಹೊಸ ಟ್ರೈ ಮಾಡೋಣ, ಹೊಸ ಹೊಸದೇನಾದ್ರೂ ಪ್ರಯತ್ನ ಪಡೋಣ, ಏನಾನ ಒಂದು ಮಾಡೋಣ ಬೇರೆದ ಹಾಂ ಅಂತ ಮನಸ್ಸೇ ಇಲ್ಲ. ಅವ್ರು ಅದರಲ್ಲಿ ಚೆನ್ನಾಗಿ ಅವ್ರಿಗೆ ವ್ಯಾಪಾರ ಆಗುತ್ತೆ, ಮುಂದೆ ಬರ್ದವ್ರಂದ್ರೆ ಏ ನಾವು ಅದನ್ನು ಮಾಡಬೇಕು, ಅವ್ರಿಗೆ ಕೇಳಿಸ್ಬೇಕು ಅನ್ನೋದು ಇಂಥ ಬುದ್ಧಿ ನಮ್ಮ ಜನಗಳದ್ದು. ಹ್ಞೂ, ಥೋ ಅಯ್ಯಪ್ಪ, ಇಂಥ ಜನಗಳು ಇರ್ತಾರಪ್ಪ ಅನ್ಸುತ್ತೆ. ಹ್ಞೂ, ಹಂಗಂತ ಮಾತಾಡ್ತಿದ್ರಮ್ಮ. ಹ್ಞೂ, ಏನೋ ಪುಣ್ಯನೂ ಅವರೆಲ್ಲ ಮಾಡ್ತಾರೆ ಅಂತ ಮಾತಾಡ್ತಿದ್ರು. ಹ್ಞೂ, ಮಾಡ್ತಾರಂತ ಹೇಳ. ಅವ್ರ ತಗೋ ಮಸ್ತಾಗೈತಮ್ಮ ದುಡ್ಡು, ನೀನಂಗಂತೀಯ ಶಿವಾನಿ, ಮಸ್ತಾಗಿ ಇಕ್ಕೊಂಡವ್ರು ದುಡ್ಡಿಲ್ಲ ಅಂತ ನೀನಂತೀಯ, ಮಸ್ತಾಗಿ ಇಕ್ಕೊಂಡವ್ರು ಮಾಡ್ತಾರೆ ಅವರು. ಹ್ಞೂ, ಮಾಡ್ತಾರೆ ಬಿಡು. ಏ ನೀನು ಹ್ಞೂ ಮಾಡ್ತಾರಮ್ಮ, ಮಾಡ್ತಾರೆ, ಕಷ್ಟಪಟ್ಟು ಮಾಡ್ತಾರೆ. ಹ್ಞೂ, ಕಷ್ಟ ಬೀಳ್ತಾರೆ ಹೇಳಂದರೆ ಕಷ್ಟ ಬೀಳ್ತಾರೆ. ಹುಡುಗಿ ಹೆಂಗೆ ಮಾಡೋದು ಪುಣ್ಯ, ಮನೆಗೆ ಹೋದ್ ಬದುಕೆಲ್ಲ ಕಷ್ಟಪಟ್ಟು ಮಾಡ್ತಾರೆ ಹೇಳು. ಹ್ಞೂ, ಮಾಡ್ತಾರೆ. ಮಸ್ತ್ ದುಡ್ಡು ಇಕ್ಕೊಂಡವ್ನು ವರ್ಷ ಅಂತೂ ಮಸ್ತಾಗಿ ಇಕ್ಕೊಂಡವ್ನಿ. ಹ್ಞೂ, ವರ್ಷ ಅಂತ ಅದಕ್ಕೆ ಮತ್ತವರೆಲ್ಲ ಚೆನ್ನಾಗಿರೋದಾರದು ಎಲ್ಲನ. ಹ್ಞೂ, ಮಸ್ತಾಗಿ ಇಕ್ಕೊಂಡವ್ನು ವರ್ಷ ದುಡ್ಡ. ಅಲ್ಲ, ನಮ್ಮ ವಿರುದ್ಧವಾಗಿ ಹೋಟ್ಲು ಮಾಡ್ತಾ ಇದ್ದಾರಂತೆ. ಈ ವಿಷಯ ಗೊತ್ತಾಯ್ತು. ಈ ವಿಷಯ ಫಸ್ಟ್ ನಮ್ಮ ಅಮ್ಮನಿಗೆ ತಿಳಿಸ್ಬೇಕು. ಹ್ಞೂ, ನಮ್ಮ ಅಮ್ಮನಿಗೆ ತಿಳಿಸಿದ್ರೆ ಏನೋ ಆಗುತ್ತೆ. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.